ತುಮಕೂರಿನ ಅಶೋಕನಗರದಲ್ಲಿ ಭೀಕರ ಅಪಘಾತ ಸಂಭವಿಸಿದ್ದು, ಕೂಲಿ ಕಾರ್ಮಿಕರಾಗಿದ್ದ ಇಬ್ಬರು ಯುವಕರು ಗಂಭೀರ ಗಾಯಗೊಂಡಿದ್ದಾರೆ. ಎಎಸ್ಐ ಹುದ್ದೆಯ ಪೊಲೀಸ್ ಅಧಿಕಾರಿ ಚಾಲನೆಯಲ್ಲಿದ್ದ ಕಾರು ಬೈಕ್ ಮೇಲೆ ಡಿಕ್ಕಿ ಹೊಡೆದು ಯುವಕರನ್ನು ಅಪಾಯಕ್ಕೆ ಸಿಲುಕಿಸಿದೆ. ಈ ಅಪಘಾತದಿಂದಾಗಿ ಒಬ್ಬ ಯುವಕ ತಲೆಗೆ ಭಾರೀ ಪೆಟ್ಟಾಗಿದ್ದು, ಇನ್ನೊಬ್ಬನ ಕಾಲು ಮುರಿದಿದೆ. ಇಬ್ಬರೂ ಪ್ರಸ್ತುತ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಅವ್ರಿಗೂ ಏನು ಎತ್ತ ಅಂತಲೂ ನಮಗೆ ಯಾವುದು ಮಾಹಿತಿ ಕೊಟ್ಟಿಲ್ಲ ಅವರು. ನಾವು ಅವ್ನ ಪಾಡು ನಾವು ನೋಡಿಕೊಂಡು ಇದುವರೆಗೂ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ವಿ. ನಮ್ಮ ಮೇಲೇ ಅವರು SP ಅವರು ಕಂಪ್ಲೇಂಟು ಇದು ಮಾಡಿದ್ದಾರೆ.
SP ಸಾಹೇಬರು ನಮಗೆ ನ್ಯಾಯ ಕೊಡಿಸ್ಬೇಕು.
ಹಂಗೆ ಅಂತ ನಾವು ಕೇಳ್ಕೊತ ಇದ್ದೀವಿ. SP ಅವರು ನಮಗೆ ನ್ಯಾಯ ಕೊಡಲಿ ಅಂತ ನಾವು ಅವ್ರನ್ನ ಬೇಡ್ಕೊತ ಇದ್ದೀವಿ.
ನಮ್ಮ ಹೊಟ್ಟೆ ಅಂತೂ ಬಡಿಬೇಡ್ರಿ, ನಾವು ಬಡವರು.
ನಾವು ಇದ್ದರೆ ಬಡವರು ಇಲ್ಲಿ.
ನೀವು ಅವಲ್ಲೇ ಹೋಗಿದ್ರೆ SP ಅವರು ಅದನ್ನೇನು ಮಾತಾಡ್ಸಿದ್ರಾ?
ನಮ್ಮ
ಹೋಗಿ ಅಲ್ಲ, ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರಾ ನೀವು?
ಇಲ್ಲಿ ಇದುವರೆಗೂ ಯಾರೂ ಮಾತಾಡ್ಸಿಲ್ಲ ಸರ್. ನಾವು ಕೊಟ್ಟಿಲ್ಲ ಇನ್ನು ಇದುವರೆಗೂ.
ನಾವು ಕೊಟ್ಟಿಲ್ಲ.
ಮೊನ್ನೆ ಕೊಟ್ಟಿದ್ವು, ಇನ್ನು ಅದು ಏನು ಎತ್ತ ಅಂತ ಇದು ಮಾಡಿಲ್ಲ, ಅಲ್ಲೇ ಇಟ್ಕೊಂಡಿದ್ದಾರೆ ಫೈಲು. ನಾವು ಶನಿವಾರ ಕೊಟ್ಟಿದ್ವಿ ಕಂಪ್ಲೇಂಟು.
ಎಷ್ಟು ದಿವಸ ಆಯ್ತು ಕಂಪ್ಲೇಂಟಿಂಗ್ ಕೊಟ್ಟು?
ಶನಿವಾರ ಕೊಟ್ಟಿರೋದು. ಶನಿವಾರದಿಂದ ಇದುವರೆಗೂ ಅವ್ರು ಏನು FIR ಮಾಡಿಲ್ಲ. ಏನೋ ಮೇಡಮವರೆಲ್ಲ ಇದು ಜಾತ್ರೆ ಅಂತ ಹೋಗಿದ್ದಾರಂತೆ, ಅವ್ರು ನಾಳೆ ಬರ್ತಾರೆ, ನಾಳೆಗೆ ಬರ್ರಿ ಅಂತ ಹೇಳಿ ಅವ್ರು ಹೇಳಿ ಕಳಿಸ್ತಾ ಇದ್ದಾರೆ ಅಲ್ಲಿ ನಮ್ಮನ್ನು. ಹಾಗಾಗಿ ನಾವು ನಿಮ್ಮ ಪೊಲೀಸವ್ರನ್ನ, SP ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀವಿ, ನಮಗೆ ನ್ಯಾಯ ತಿಳಿಸಿ, ನಮ್ಗೆ ಈ ಥರ ಅನ್ಯಾಯ ಆಗಿದೆ, ಅದಕ್ಕೋಸ್ಕರವಾಗಿ ನಾವು ಈ ಥರ ಹೇಳ್ತಾ ಇದ್ದೀವಿ ನಿಮಗೋಸ್ಕರವಾಗಿ. ನಮ್ಮ ಹೆಸರು ನಾಗರಾಜು, ಇನ್ನೊಬ್ಬ ನರಸಿಂಹಮೂರ್ತಿ ಅಂತ.
ನಿಮ್ಮ ಹೆಸರು?
ಮೂರ್ತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕದ್ರಪ್ಪ, ನಮ್ಮದು ಸುದೇಗುಂಟೆ. ಹಿಂಗೆ ಪೊಲೀಸ್ನವರು ಗುದ್ದಿಬಿಟ್ಟು ಅದೇ ಹೋಗ್ಬಿಟ್ಟಿದ್ರೆ ಇದುವರೆಗೂ ನಮಗೇನು ಎತ್ತ ಅಂತಲೂ ಕೊಡಲಿಲ್ಲ. ಅವರಾಗ ಅವರೇ FIR ಮಾಡಿಬಿಟ್ಟು ಕಂಪ್ಲೇಂಟ್ ಮಾಡಿದ್ದಾರೆ ಅವರೇನು. ನಾವು ಇದುವರೆಗೂ ನಮ್ಗೆ ಗೊತ್ತಾಗ್ದಂಗೆ ನಮ್ಮ ತಮ್ಮನ ಮೇಲೇ ಹಾಕಿದ್ದಾರೆ, ಅವ್ರದ್ದೇ ತಪ್ಪು ಅಂತ.
ಯಾರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ?
ಅಲ್ಲಿಂದ ನಾವು ಇಲ್ಲಿ ಆಸ್ಪತ್ರೆಗೆ ನಾವು ಅವಾಗೇನು ನೋಡ್ಕೊಂಡಿಲ್ಲ, ಡೈರೆಕ್ಟು ಬೆಂಗ್ಳೂರಿಗೆ ಹಾಕಿ ಕಳಿಸಿದ್ರು ರಿಮಾನ್ಸ್ಗೆ. ಅಲ್ಲಿ ಆಪ್ರೇಷನ್ ಮಾಡಿಸ್ಬಿಟ್ಟು, ಅಲ್ಲಿ ಆಪ್ರೇಷನ್ ಆದಮೇಲೆ ತಿರ್ಗಾ ರಿಟರ್ನ್ಸು ಇಲ್ಲಿಗೆ ವಾಪಸ್ ಕಳಿಸಿದ್ರು. ಇನ್ನೊಬ್ಬ ಅಲ್ಲೇ ಬೆಂಗಳೂರಲ್ಲೇ ಕಾಲು ಮುರಿದಿದೆ ಅವನಿಗೆ, ಅವನಲ್ಲೇ ರಿಟೋರಲ್ಲಿದ್ದಾರೆ. ಹಂಗಾಗಿ ಇದುವರೆಗೂ ಪೊಲೀಸ್ನವರು ಎತ್ತ ಏನು ಅಂತ ಇದುವರೆಗೂ ನಮ್ಮನ್ನು ಮಾತಾಡಿಸ್ಲಿಲ್ಲ, ಕೇಳಲಿಲ್ಲ. ಅವ್ರಾಗ ಅವರೇ FIR ಮಾಡಿಕೊಂಡಿದ್ದಾರೆ.
ಎಷ್ಟು ಜನ ಇದ್ರು ಗಾಡೀಲಿ?
ಪೊಲೀಸರೇ ಈ ಕೆಲಸ ಮಾಡೋದ್ರೆ ನಾವು ಯಾರು ನ್ಯಾಯ ಕೇಳಬೇಕು?
ಗಾಡೀಲಿ ಎಷ್ಟು ಜನ ಇದ್ರು?
ಗಾಡಿಯಲ್ಲಿ ಇಬ್ಬರು, ಗಾಡಿ ಒಳಗೆ ಇಬ್ಬರು, ನಮ್ಮನ್ನೊಬ್ಬ ಇನ್ನೊಬ್ಬ ಅವರು ಇಬ್ಬರು ತಮ್ಮದಿರೇ.
ನಾವು ನ್ಯಾಯಕ್ಕಂತ ಅವ್ರ ಹತ್ರ ಹೋಗ್ತೀವಿ, ನ್ಯಾಯಕ್ಕಂತ ನಾವು ಅಲ್ಲಿ ಅವ್ರ ಹತ್ರ ಹೋಗ್ತೀವಿ. ಅವರೇ ಹಿಂಗೆ ನಮ್ಗೆ ಅನ್ಯಾಯ ಮಾಡಿದ್ರೆ ನಾವು ಯಾರನ್ನ ಕೇಳಬೇಕು? ಇವಾಗ ಅವ್ರಿಗೆ ಹುಚ್ಚಿಡ್ತೈತೆ, ಯಾರು ನೋಡ್ಸೋದು?
ಯಾರನ್ನ ನೋಡ್ಕೊಳೋದು? ಇದುವರೆಗೂ ನಮಗೇನು ಎತ್ತ ಅಂತಲೂ ನಮಗೆ ಪರ್ಫೆಕ್ಟ್ ಅವ್ರು ಬಂದೇ.
ಇನ್ನು ಇಂಥವ್ರಿಗೆ ಹೆಂಗೆ ಮಾಡಿರ್ತಾರೆ? ಇಷ್ಟು ಇಷ್ಟು ಇನ್ನು ಎಷ್ಟೊಂದು ಜನಕ್ಕೆ ಮಾಡಿರ್ತಾರೆ ಇಂಥವ್ರ. ಪೊಲೀಸರೇ ಬೇಕಾ ಈ ಕೆಲಸ ಮಾಡೋದಕ್ಕೆ?
ನಾವು ಕೇಳ್ತಾ ಇರೋದು.
ಈ ಕೆಲಸ ಮಾಡೋಕೆ ಅವರೇ ಬೇಕಾಗಿದೆ.
ಇಲ್ಲ, ನಾವು ಬರ್ತೀವಿ, ಬರ್ತೀವಿ, ಹತ್ರಕ್ಕೆ ಬರ್ತೀವಿ, ನಂಗೆ ನ್ಯಾಯ ಮಾಡ್ರಿ ಅಂತಂದು.
ನಮ್ಗಾದ್ರು ಬುದ್ಧಿ ಹೇಳಬೇಕು.
ನೀವೇ ನಮ್ಗೆ ಅನ್ಯಾಯ ಮಾಡಿ ಕಳಿಸಿದ್ರೆ ನಾವು ಯಾರಿಗೆ ಹೇಳ್ಕೋಬೇಕು?